ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಮಧ್ಯಾಹ್ನ ಹನ್ನೆರಡು ಮೂವತ್ತು. ವಿ ತ್ರೀ ಎಂಟ್ರಿ ಕೊಡ್ತಿದ್ದಂತೆ ಹುಲಿಕೆರೆ ಮಾಚಳ್ಳಿಗೆ ಅಧಿಕಾರಿಯೊಬ್ಬರು ಎದ್ದೋ ಬಿದ್ದೋ ಅಂತ ಓಡೋಡಿ ಬಂದ್ರು. ಎರಡೂವರೆ ಕಿಲೋಮೀಟರ್ ಉದ್ದದ ನಾಲೆಗೆ ಏನ್ ಮಾಡಬೇಕು ಅಂತ ಪ್ಲಾನ್ ರೆಡಿ ಮಾಡಿದ್ರು. ನಂತರ ಆಗಿದ್ದು ಮಹಾ ಮ್ಯಾಜಿಕ್. ಮುಂದೆ ಏನೇನ್ ಆಯ್ತು ಅಂತ ಸೀನ್ ಬೈ ಸೀನ್ ತೋರಿಸ್ತೀವಿ ನೋಡಿ. Scene number one, crash barrier ಬಂದ್ವು. ಸೂಪರ್ ತ್ರೀ ವರದಿ ಬೆನ್ನಲ್ಲೇ ಕಾವೇರಿ ನಿಗಮದ ಅಧಿಕಾರಿಗಳು ಅಲರ್ಟ್ ಆಗಿದ್ರು. ವಿಸಿ ನಾಲಾ ಆಧುನೀಕರಣ ಕಾಮಗಾರಿ ಅನುದಾನದಡಿ ತಡೆಗೋಡೆ ನಿರ್ಮಾಣ ಮಾಡಲು ನಿರ್ಧರಿಸಲಾಯಿತು. ಕೂಡಲೇ ತಡೆಗೋಡೆಗೆ ಕಬ್ಬಿಣದ ಕ್ರಾಶ್ ಬ್ಯಾರಿಯರ್ಗಳನ್ನು ತರಿಸಲಾಯಿತು. ಸೀನ್ ನಂಬರ್ ಟೂ, ಗುಂಡಿ ತೋಡಿ ಜೋಡಿಸಿದ್ರು. ಕ್ರಾಶ್ ಬ್ಯಾರಿಯರ್ ಅನ್ಲೋಡ್ ಆಗ್ತಿದ್ದಂತೆ ಒಂದೊಂದು ಗುಂಡಿಗೂ ಮೂರು ಅಡಿ ಅಂತರದಂತೆ ಗುಂಡಿ ತೋಡಲಾಯಿತು. Scene number three, net bolt ready. Crash barrier ಜೋಡಿಸಿದ ನಂತರ ಫಿಟ್ಟಿಂಗ್ ಮಾಡಲು ನೆಟ್ ಬೋಲ್ಟ್ ತರಿಸಲಾಯಿತು. ನಂತರ ಚಕಾಚಕ್ಕಂತ ನೆಟ್ ಬೋಲ್ಟ್ ಫಿಟ್ಟಿಂಗ್ ಕಾರ್ಯ ಶುರು ಮಾಡಿದ್ರು. ಎಇ ಗಣೇಶ್ ಪರಿಶೀಲನೆ. ಕಾವೇರಿ ನಿಗಮದ ಎಇ ಗಣೇಶ್ ಕೂಡ ಸ್ಪಾಟ್ಗೆ ಬಂದ್ರು. ಕ್ರಾಶ್ ಬ್ಯಾರಿಯರ್ ಕಾಮಗಾರಿ ಪರಿಶೀಲನೆ ಮಾಡಿದ್ರು. Concrete mixer entry. ಎಲ್ಲವೂ ರೆಡಿ ಆಗ್ತಿದ್ದಂತೆ ಕಾಂಕ್ರೀಟ್ ಮಿಕ್ಸರ್ ಲಾರಿಯನ್ನ ತರಿಸಲಾಯಿತು. ಮಿಕ್ಸರ್ ಬರ್ತಿದ್ದಂತೆ ಗುಂಡಿಗೆ ಕಾಂಕ್ರೀಟ್ ಸುರಿದು ತುಂಬಿಸಲಾಯಿತು.
ಇಡೀ ದಿನ ಎಇ ಗಣೇಶ್ ವೀಕ್ಷಣೆ. ಇನ್ನು ಇಡೀ ದಿನ ಇದ್ದು ಕಾವೇರಿ ನಿಗಮದ ಎಇ ಗಣೇಶ್ ಖುದ್ದು ಕಾಮಗಾರಿ ಪರಿಶೀಲನೆ ಮಾಡಿದ್ರು. ಎರಡೂವರೆ ಕಿಲೋಮೀಟರ್ ತಡೆಗೋಡೆ ರೆಡಿ. ಹುಲಿಕೆರೆ ಮಾಚಳ್ಳಿಯ ವಿಸಿ ನಾಲೆ ಸುತ್ತ ಎರಡೂವರೆ ಕಿಲೋಮೀಟರ್ನಷ್ಟು ಉದ್ದದ ಕ್ರಾಶ್ ಬ್ಯಾರಿಯರ್ ರೆಡಿಯಾಗಿಯೇ ಬಿಡ್ತು. ಸೂಪರ್ ತ್ರೀಗೆ ಜನರ ಧನ್ಯವಾದ. ವಿಸಿ ನಾಲೆಗೆ ಕ್ರಾಶ್ ಬ್ಯಾರಿಯರ್ ಅಳವಡಿಸಿ ಅಂತ ಕಳೆದ ಹತ್ತಾರು ವರ್ಷದಿಂದ ಜನರ ಬೇಡಿಕೆ ಇತ್ತು. ಇದೀಗ ಈಡೇರಿದ್ದಕ್ಕೆ ಸೂಪರ್ ತ್ರೀಗೆ ಮಾಚಳ್ಳಿ ಗ್ರಾಮಸ್ಥರು ಧನ್ಯವಾದ ತಿಳಿಸಿದ್ರು.
ಇಲ್ಲ ಸರ್, ಇದು ಭಯ ಆಗ್ತಿತ್ತು. ಅದ್ರೊಳಗೆ ಸ್ಕೂಲ್ ಹುಡುಗರುಗಳಿಗೆ ಗೆಲ್ಕ ತೊಂದರೆ ಆಗ್ತಿತ್ತು, ನಮಗೂ ಭಯ ಆಗ್ತಿತ್ತೆಲ್ಲ ಹುಡುಗರುಗಳೆಲ್ಲ ಕಳ್ಸೋದಕ್ಕೆ. ಇಲ್ಲಿ ವೆಹಿಕಲ್ ಸಿಕ್ಕಾಪಟ್ಟೆ. ಈಗ ಹೊಸದಾಗಿ ರೋಡ್ ಮಾಡಿದ್ಮೇಲೆ ಇದೊಂದು ಅಪಘಾತಗಳು ಜಾಸ್ತಿ ಆಗ್ಬಿಟ್ಟು, ಈಗ ಅವರು ಈ ರೋಡ್ ಮಾಡಿದಾಗಲೇ ಈ ಕೆಲಸ ಮಾಡಿದಿದ್ರೆ ಎಷ್ಟೋ ಅಪಘಾತಗಳು ಕಡಿಮೆಯಾಗಿ ಜೀವಗಳು ಉಳ್ಕೋತಾ ಇದಾವ. ಇವಾಗ ನಿಮ್ಮ ಟಿವಿ ಮುಖಾಂತರ ಈಗೆಲ್ಲ ಇದ್ ಮಾಡಿ ಪಬ್ಲಿಸಿಟಿ ಮಾಡೋದಕ್ಕೆ ಈಗ ಇದೊಂದು ಕೆಲಸ ಮಾಡ್ಕೊಟ್ಟಿದ್ದಾರೆ, ನಮ್ಗೆ ತುಂಬಾ ಧನ್ಯವಾದಗಳು ಸರ್.
ಸರ್ಕಾರಕ್ಕೆ ಅಥವಾ ಮನವಿ ಮಾಡಿದ್ರು ಅಂತ ಸರೋಯ್ತಾ ಇರ್ಲಿಲ್ಲ. ಟಿವಿಯರ್ ಮುಖಾಂತರ ಇದ್ ಮಾಡಿದಾಗ ಸ್ವಲ್ಪ ಇದ್ ಮಾಡಿ ನಮ್ಗೆ ತೊಂದ್ರೆ ಇಲ್ದಂಗ್ ಮಾಡಿಸ್ಕೊಡ್ತಾವ್ರೆ, ಆ ತಡೆಗೋಡೆ ನಿರ್ಮಿಸ್ತಾವ್ರೆ.
ಮೊದಲನೇದಾಗಿ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ಟಿಯವರಿಗೆ ಧನ್ಯವಾದವನ್ನ ನಾನು ಈ ಮೂಲಕ ಎಲ್ಲ ನಮ್ಮ ಈ ರೋಡ್ನಲ್ಲಿ ತಿರುಗಾಡುವಂತ ಎಲ್ಲ ಜನಗಳ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತಾ ಇದ್ದೇನೆ. ಸೂಪರ್ ತ್ರೀ ಈ ಕಾರ್ಯಕ್ರಮದ ಮುಖಾಂತರ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಒಂದು ಇದಾದ ನಂತರ ಎಲ್ಲ ಅಧಿಕಾರಿಗಳು ಕೂಡ ಮತ್ತೆ ರಾಜಕಾರಣಿಗಳು ಎಲ್ಲರೂ ಕೂಡ ಎಚ್ಚೆತ್ತಿ ಇವರ ಒಂದು ಇದಕ್ಕೆ ಮಾಡಿದ್ದಾರೆ. ಹಾಗಾಗಿ ಕೆಲಸವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಈ ಒಂದು ವಾಹಿನಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.
ನಮ್ಮ ಪ್ರಯತ್ನ, ಜನಗಳ ಪ್ರಯತ್ನ, ನಿಮ್ಮ Republic TV ಸಖತ್ ಒತ್ತಡ ಮಾಡಿ ಕೊನೆಗೂ ಜಿಲ್ಲಾಡಳಿತ ಕಿವಿಯ ಹಿಂಡಿ ಕೊನೆಗೂ ಎಚ್ಚೆತ್ಕತ್ತಲ್ಲ, ಅದು ಖುಷಿ ಆಯ್ತದೆ. ಇನ್ಮೇಲಾರ ಅನಾಹುತ ಕಡಿಮೆ ಅಲ್ಲಿ ಜನಗಳು ಬದುಕ್ಲಿನಿಂದ ಇಷ್ಟೇ ಹೇಳ್ಬಿಡ್ತೀನಿ. ಆ, ನಿಮ್ಮ Republic TV ಮತ್ತೆ ಜಯಪ್ರಕಾಶ್ ಶೆಟ್ಟಿ ಅವ್ರಿಗೂ ಕೂಡ ಆನಂದಣ್ಣ ಮತ್ತೆ ಸತತ ಪ್ರಯತ್ನ ನಿಮ್ದುವೆ, Mandya ಜಿಲ್ಲೆ ಜಿಲ್ಲೆಯವರಿದ್ರು ಹಾಗೂ ನಮ್ಮ ಕ್ಯಾಮರಾಮನ್ವರ್ಗೂ ಸ್ವಾಗತ ಬಯಸ್ತಾ ಇದ್ದೇನೆ.
ಮೊದಲನೇದಾಗಿ ರಿಪಬ್ಲಿಕ್ ಕನ್ನಡದವ್ರಿಗೆ ಮೊದಲು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀವಿ. ಏನಕ್ಕೆ ಅಂತಂದ್ರೆ ಇದು ಕೆಲವಾರು ವರ್ಷದೊಳಗಿಂದವೇ ಇದು ಇದೊಂದು ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತ ಬೇಕಾದ ಸರಿ ನಾವು ಎಲ್ಲಾ ರಾಜಕೀಯದವ್ರಿಗೆ ಹಾಗೂ ಅಧಿಕಾರಿಗಳಿಗೆ, ನೀರಾವರಿ ನಿಗಮದವ್ರಿಗೆ ಪ್ರತಿಯೊಂದು ಸರಿ ನಾವು ಅವ್ರಿಗೆ ಹಿಂಸೆ ಮಾಡ್ತಿದ್ದೋ, ಅದು ಆಗದೆ ಹೋಯ್ತು. ಆಗ ನಾವು ರಿಪಬ್ಲಿಕ್ ಕನ್ನಡದವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಈಗ ಒಂದು ಅನಾಹುತ ಆದಾಗ ಬಂದಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡಿದಾಗ ಅವರು ನಾವು ತಡೆಗೋಡೆ ನಾವು ಹಾಕ್ಸೇ ಹಾಕ್ಸ್ತೀವಿ, ನಾವು ರಿಪಬ್ಲಿಕ್ ಕನ್ನಡದಿಂದ ನಾವು ಮಾಡ್ಸೇ ಮಾಡ್ತೀವಿ ಸರ್ ಅಂತ ನಮಗೆ ಭರವಸೆ ಕೊಟ್ರು ಆನಂದ್ ಅವರು. ಈಗ ಅದೇ ತರ ಅವರು ಅವರು ಅವರ ಟಿವಿ ಮುಖಾಂತರ, ಅವರ ಮಾಧ್ಯಮದ ಮುಖಾಂತರ ನಮ್ಗೆ ಇಲ್ಲಿ ಕೆಲವಾರು ದೃಶ್ಯಗಳ ತೋರಿದ ನಂತರ ಈಗ ರಾಜಕೀಯದವರು ಹಾಗೂ ಅಧಿಕಾರಿಗಳು ಎಚ್ಚೆತ್ತಿ ಈ ತಡೆಗೋಡೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ.
ಹತ್ತು ವರ್ಷದಿಂದ ಆಗದ್ದು ಕೇವಲ ಮೂವತ್ತು ದಿನಗಳಲ್ಲಿ ಮಾಡಿ ಮುಗಿಸಿದ್ದೇವೆ. ವಿಸಿ ನಾಲೆಗೆ ತಡೆಗೋಡೆ ನಿರ್ಮಾಣವಾಗಿದ್ದು ಮುಂದಾಗುವ ಅವಘಡಗಳಿಗೆ ಸೂಪರ್ ತ್ರೀ ಬ್ರೇಕ್ ಹಾಕಿದೆ. ಸೂಪರ್ ತ್ರೀ ಕೇವಲ ಸುದ್ದಿ ಮಾತ್ರ ಅಲ್ಲ, ಬೆನ್ನಟ್ಟಿ ಬೇಟೆಯಾಡುವ ರಣಬೇಟೆಗಾರ.
ರಿಪಬ್ಲಿಕ್ ಕನ್ನಡದ ಸೂಪರ್ ತ್ರೀಲಿ ಒಂದು ಸ್ಟೋರಿ ಪ್ರಸಾರ ಆಯ್ತು ಅಂದ್ರೆ ಆ ಸ್ಟೋರಿ ಇಂಪ್ಯಾಕ್ಟ್ ಆಗುವವರೆಗೂ ಕೂಡ ನಮ್ಮ ಫಾಲೋ ಅಪ್ ಇದ್ದೇ ಇರ್ತದೆ. ಇದೀಗ ಮತ್ತೊಂದು ಇಂಪ್ಯಾಕ್ಟ್ ಆಗಿದೆ. ಹಲವಾರು ವರ್ಷಗಳ ಜನರ ಬೇಡಿಕೆ ಒಂದೇ ಒಂದು ವರದಿಯಿಂದ ಆಗಿರುವಂತದ್ದು. ಸದ್ಯ ನಾನು Mandya ತಾಲೂಕಿನ ಹುಲಿಕೆರೆ ಸಮೀಪ ಇದ್ದೀನಿ. ಹುಲಿಕೆರೆಯಿಂದ ಜೈಪುರದವರೆಗೆ ಸುಮಾರು ಎರಡೂವರೆ ಕಿಲೋಮೀಟರ್ ದೂರ ಬಿಸಿ ನಾಲೆಗೆ ತಡೆಗೋಡೆ ಆಗ್ಬೇಕು ಅನ್ನೋದು ಸಾಕಷ್ಟು ವರ್ಷಗಳ ಬೇಡಿಕೆ ಆಗಿತ್ತು. ಆದ್ರೆ ಆ ಬೇಡಿಕೆ ಬೇಡಿಕೆಯಾಗೆ ಉಳಿದಿತ್ತು. ಇದರಿಂದಾಗಿ ಕಳೆದ ತಿಂಗಳು ಫೆಬ್ರವರಿ ಮೂರನೇ ತಾರೀಕು ಕಾರೊಂದು ನಾಲೆಗೆ ಪಲ್ಟಿಯಾಗಿ ಮೂವರು ಜಲಸಮಾಧಿಯಾಗಿದ್ರು. ನಾಲ್ಕನೇ ತಾರೀಕು ಈ ಬಗ್ಗೆ ಸುದ್ದಿ ಪ್ರಸಾರ ಮಾಡಿತ್ತು ಸೂಪರ್ ತ್ರೀ. ಅದಾದ ನಂತರ ಈಗ ಇಂಪ್ಯಾಕ್ಟ್ ಆಗಿದೆ. ದೃಶ್ಯದಲ್ಲಿ ಗಮನಿಸಬಹುದು, ಈಗಾಗಲೇ ತಡೆಗೋಡೆ ನಿರ್ಮಾಣ ಮಾಡುವಂತ ಕಾಮಗಾರಿ ಈಗ ಆರಂಭ ಆಗಿರುವಂತದ್ದು. ಈಗಾಗಲೇ ತಡೆಗೋಡೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಕ್ರಾಸ್ ಬ್ಯಾರಿಯರ್ ಹಾಕುವ ಮೂಲಕ ಇಲ್ಲಿ ಆಗ್ತಿದ್ದಂತ ಅನಾಹುತಗಳನ್ನ ತಪ್ಪಿಸುವ ನಿಟ್ಟಿನಲ್ಲಿ ಈಗ Mandya ಜಿಲ್ಲಾಡಳಿತ ಜಿಲ್ಲಾಡಳಿತ ಹಾಗೂ ಕಾವೇರಿ ನೀರಾವರಿ ನಿಗಮ ಮುಂದಾಗಿರುವಂತದ್ದು. ಕಾಂಕ್ರೀಟ್ ಮಿಕ್ಸರ್ ಬಂದಿದೆ. ಜೊತೆಗೆ ಈಗಾಗಲೇ ಇಲ್ಲಿ ಕ್ರಾಸ್ ಬ್ಯಾರಿಯರ್ ಗಳನ್ನ ಅಳವಡಿಸಿದ್ದಾರೆ. ಈಗ ಕ್ರಾಸ್ ಬ್ಯಾರಿಯರ್ಗಳು ಯಾವುದೇ ಕಾರಣಕ್ಕೂ ಕೂಡ ಕಿತ್ತು ಬರಬಾರದು, ಎಂತದೇ ವೆಹಿಕಲ್ ಇದಕ್ಕೆ ಡಿಕ್ಕಿ ಹೊಡೆದ್ರು ಕೂಡ ಯಾವುದೇ ರೀತಿ ಅನಾಹುತ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಕಾಂಕ್ರೀಟ್ ಆಗ್ತಾ ಇರುವಂತದ್ದು. ಇಲ್ಲಿ ಸಾಕಷ್ಟು ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನು ಸುಮಾರು ಎರಡೂವರೆ ಕಿಲೋಮೀಟರ್ ಇದೊಂದು ಕೆಲಸ ಆಗ್ಬೇಕಾಗಿತ್ತು. ಸದ್ಯಕ್ಕೆ ಈಗ ಕೆಲಸ ಆರಂಭ ಆಗಿರುವಂತದ್ದು. ಒಂದ್ ಮೂರ್ನಾಲ್ಕು ದಿವಸದಲ್ಲಿ ಕೆಲಸ ಸಂಪೂರ್ಣವಾಗಿ ಕಂಪ್ಲೀಟ್ ಆಗ್ತದೆ. ಹಲವು ವರ್ಷಗಳ ಬೇಡಿಕೆ ಈಗ ಈಡೇರಿಕೆ ಆಗಿರುವಂತದ್ದು. ಅಂದ್ರೆ ಸಾಕಷ್ಟು ವರ್ಷಗಳಿಂದ ಈ ಒಂದು ಜಾಗದಲ್ಲಿ ಬ್ಯಾರಿಕೇಡ್ ಹಾಕ್ಬೇಕು ಅನ್ನೋದು, ಅಂದ್ರೆ ಕ್ರಾಸ್ ಬ್ಯಾರಿಗೆ ಬ್ಯಾರಿಯರ್ ಗಳನ್ನ ಹಾಕ್ಬೇಕು, ತಡೆಗೋಡೆಯನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಈ ಭಾಗದ ಜನರ ಒಂದು ಒತ್ತಾಯ ಆಗಿತ್ತು. ಕಾರಣ ಏನು ಅಂದ್ರೆ ನಿಮ್ಗೆ ಒಂದಷ್ಟು ವಾಸ್ತವವಾಗಿ ಏನಿತ್ತು ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಇದು ರಸ್ತೆ, ಈ ರಸ್ತೆ ಇದ್ರ ಪಕ್ಕದಲ್ಲೇ ನಾಲೆ ಇದೆ. ಒಂದು ವೆಹಿಕಲ್ ಬತ್ತು ಅಂದ್ರೆ ಏನು ಒಂದ್ ಸ್ವಲ್ಪ ಒಂದು ಎಚ್ಚರ ತಪ್ಪಿತು ಅಂದ್ರೆ ಚಾಲಕ ಅದು ನೇರವಾಗಿ ನಾಲೆಗೆ ಹೋಗಿ ಬೀಳ್ತಿತ್ತು. ಹೀಗಾಗಿ ಸಾಕಷ್ಟು ಅನಾಹುತಗಳು ಸಂಭವಿಸ್ತಿದ್ದೋ. ಆ ಕಾರಣಕ್ಕಾಗಿ ಅನಾಹುತಗಳನ್ನ ತಪ್ಪಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಭಾಗದ ಜನರು ಒತ್ತಾಯ ಮಾಡ್ತಿದ್ರು. ಇದೀಗ ಸೂಪರ್ ತ್ರೀ ವರದಿ ಮಾಡಿತ್ತು. ಆ ಸೂಪರ್ ತ್ರೀ ವರದಿ ಇಂಪ್ಯಾಕ್ಟ್ ಆಗಿದೆ. ಸದ್ಯ ಈ ಭಾಗದ ಹಲವು ವರ್ಷದ ಬೇಡಿಕೆ ಈಡೇರಿಕೆ ಆಗಿದೆ. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್.